ವಂದೇ ಸಿದ್ಧಿವಿನಾಯಕಂ ಗಜಮುಖಂ ಲಂಬೋದರಂ ಸುಂದರಂ ವಂದೇ ವಿಘ್ನಹರಂ ಮಹೇಶಕುವರಂ ದೇವಂ ಗಣಾಧೀಶ್ವರಂ ವಂದೇ ಸರ್ಪವಿಭೂಷಣಂ ಸುಖಕರಂ ಶ್ರೀಸಿದ್ಧಿಬುದ್ಧಿಪ್ರಿಯಂ ವಂದೇ ಸೂಕ್ಷ್ಮಪುರಸ್ಥಿತಂ ಗಣಪತಿಂ ಇಷ್ಟಾರ್ಥ ಸಿದ್ಧಿಪ್ರದಂ. ನಮಸ್ಕಾರ. ಗಣಪತಿಯ ಹುಟ್ಟಿಗೆ ಸಂಬಂಧಿಸಿದಂತೆ ಅನೇಕ ಕತೆಗಳು ನಮಗೆ ಸಿಗುತ್ತವೆ. ಅಂತಹ ಹಲವು ಕತೆಗಳನ್ನು ನಾನು ಈಗಾಗಲೇ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಇಂದು ಗಣಪತಿಯ ಜನ್ಮರಹಸ್ಯಕ್ಕೆ ಸಂಬಂಧಿಸಿದ ಮತ್ತೊಂದು ಕಥೆಯೊಂದಿಗೆ ನಾನು ನಿಮ್ಮೊಂದಿಗಿದ್ದೇನೆ. ಹಿಂದೆ ಒಂದು ಬಾರಿ ಶಿವಪಾರ್ವತಿಯರು ಕೈಲಾಸಗಿರಿಯ ತಪ್ಪಲಿನಲ್ಲಿ ವಿಹರಿಸುವ ಉದ್ದೇಶಕ್ಕಾಗಿ ಹೊರಟು ಹೋದರು. ಅವರು ಆ ಗಿರಿಯ ತಪ್ಪಲಿನಲ್ಲಿದ್ದ ಸರೋವರದ ಸಮೀಪದಲ್ಲಿ ಸುತ್ತಾಡುತ್ತಿದ್ದರು. ಆಗ ಆ ಸರೋವರದಲ್ಲಿ ಎರಡು ಗಜಗಳು ಸರಸವಾಡುತ್ತಿದ್ದವು. ಇವರು ನೋಡುತ್ತಿದ್ದಂತೆ ಅವುಗಳು ರತಿಕೇಳಿಗೆ ಇಳಿದವು. ಆಗ ಅದನ್ನು ಕಂಡು ದೇವದೇವಿಯರ ಮನದಾಳದಲ್ಲಿ ಗಜ ದಂಪತಿಗಳಂತೆ ಸರಸ ಸಲ್ಲಾಪದಲ್ಲಿರಬೇಕೆಂಬ ಆಸೆ ಮೂಡಿತು. ದೇವರು ಬಯಸಿದ್ದು ಆಗದೇ ಇರುತ್ತದೆಯೇ? ಇಬ್ಬರು ಆನೆಗಳಾಗಿ ಜಲ ಕೇಳಿ ರತಿಕೇಳಿಗೆ ಇಳಿದರು. ಅದರ ಫಲವಾಗಿ ಉದ್ಭವಿಸಿ ಬಂದವನೇ ಗಜಮುಖ. ಅವನ ಮಾತಾಪಿತರು ಅವನಿಗೆ ವಿಘ್ನ ನಿವಾರಣೆಯ ಶಕ್ತಿಯನ್ನು ಮತ್ತು ಆದಿಪೂಜೆಯ ಸ್ಥಾನಮಾನವನ್ನು ಕರುಣಿಸಿದರು. ನಮಸ್ಕಾರ. ನಾಳೆ ಇನ್ನೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.